ಹಾಯ್ ನಮಸ್ಕಾರ ಗುರು, ಹೇಗಿದ್ರೆ ಎಲ್ಲರೂ? ಸೊ ಎಲ್ಲರೂ ಆರಾಮಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ಕಾನ್ಸೆಪ್ಟ್ ಏನು ಅಂತ. ಸೊ ಇವತ್ತಿನ ಕಾನ್ಸೆಪ್ಟನ್ನ ಕಂಪ್ಲೀಟಾಗಿ ನಿಮ್ಗೆ ಇನ್ ಡೀಟೇಲಾಗಿ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ನೋಡಿ. ಸೊ ಫುಲ್ ನೋಡಿದ್ರೆ ನಿಮ್ಗೊಂದು ಐಡಿಯಾ ಗೊತ್ತಾಗುತ್ತೆ. ಸೊ ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಸೊ ಈಗಿನ ಪ್ರೆಸೆಂಟ್ ದುನಿಯಾದಲ್ಲಿ ಆಲ್ಮೋಸ್ಟ್ ಮೊಬೈಲ್ ಫೋನ್ ಎಲ್ಲರ ಕೈಲಿ ಇರುತ್ತೆ. ಸೊ ಮೊಬೈಲ್ ಫೋನ್ ಇಲ್ಲದೆ ಇರೋಂಥದ್ದೇ ಯಾರು ಇರೋದೇ ಇಲ್ಲ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಮುದುಕ್ರ ಹತ್ರನೂ ಸೊ ಎಲ್ಲರ ಹತ್ರನೂ ಮೊಬೈಲ್ ಫೋನ್ ಇರುತ್ತೆ. ಆದರೆ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಸೊ ಮೊಬೈಲ್ ಫೋನ್ ಏನೋ ಇಟ್ಕೊಂಡಿರ್ತಾರೆ, ಆದರೆ ಮೊಬೈಲ್ ಫೋನ್ನ ಕಳೆದೋದ್ರೆ ಏನು ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಪ್ರಶ್ನೆ ಆಗಿರುತ್ತೆ. ಸೊ ಯಾರಿಗೆ ತುಂಬ ಜನಕ್ಕೆ ಐಡಿಯಾ ಇರಲ್ಲ ಏನು ಮಾಡಬೇಕು ಇನ್ ಕೇಸ್ ಫೋನ್ ಕಳೆದೋದ್ರೆ. ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ಹೋದ್ರೆ ಹೋಗ್ಲಿ ಬಿಡು, 5,000 ಫೋನ್ ಅಲ್ವಾ, 10,000 ಫೋನ್ ಎಲ್ಲ ಹೋದ್ರೆ ಹೋಗ್ಲಿ, ನಾನು ತೊಗೊಂಡ್ರಾಯ್ತು ಅನ್ನೋ ಒಂದು ನೆಗ್ಲಿಜೆನ್ಸ್ ಇರುತ್ತೆ. ಬಟ್ ಈ ಒಂದು ನೆಗ್ಲಿಜೆನ್ಸು ನಿಮಗೆ ತುಂಬಾ ಪ್ರಾಬ್ಲಮ್ ಕೊಡುತ್ತೆ. ಸೊ ಓಕೆನಾ? ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಇದಕ್ಕೊಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಸೊಲ್ಯೂಷನ್ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ನಿಮ್ಮ ಹತ್ರ ಮೊಬೈಲ್ ಫೋನ್ ಇದೆಯೋ, ಸೊ ಇನ್ ಕೇಸ್ ನಿಮ್ಮ ಫೋನ್ ಕಳೆದವ್ರು ಏನು ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋ ನೋಡಿ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಅಲ್ಲ, ಮೊಬೈಲ್ ಫೋನ್ ನಿಮ್ಮ ಹತ್ರ ಇದೆ. ಸೊ ನಿಮ್ಮ ಹತ್ರ ಇರ್ತಕ್ಕಂಥ ಮೊಬೈಲ್ ಫೋನ್ನ ನೀವು ಎಲ್ಲಾದರೂ ಒಂದು ಕಡೆಗೆ ಈ IMEI number, ಓಕೆನಾ? ಸೊ ಪ್ರತಿಯೊಂದು ಮೊಬೈಲ್ಗೂ ಸಿಂಗಲ್ ಸಿಮ್ ಅಥವಾ ಡ್ಯುಯಲ್ ಸಿಮ್ ಇರೋ ಫೋನ್ಗೆ ಒಂದು ಅಥವಾ ಎರಡು IMEI number ಇರುತ್ತೆ. ಈ IMEI ನಂಬರ್ನ ಎಲ್ಲಾದರೂ ಒಂದು ಕಡೆ ನಿಮ್ಮ ಡೈರಿ ಅಥವಾ ಬುಕ್ಕಲ್ಲಿ ಎಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ಬರ್ದಿಟ್ಕೊಳಕ್ಕಾಗಿಲ್ಲ ಅಂದ್ರೂ ನಿಮ್ಮದು ಮೊಬೈಲ್ ಫೋನ್ ತೊಗೊಂಡಿರ್ತೀರಲ್ವ, ಮೊಬೈಲ್ ಫೋನ್ ಬಾಕ್ಸ್ ಇರುತ್ತೆ ಅಲ್ವಾ, ಸೊ ಆ ಬಾಕ್ಸ್ ಮೇಲ್ಗಡೆ ಪ್ರಿಂಟ್ ಆಗಿರುತ್ತೆ, ಸೊ ಸ್ಟಿಕ್ಕರ್ ಇರುತ್ತೆ. ಸೊ ಅದನ್ನಾದರೂ ನೀವು ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ಸೊ ಬಾಕ್ಸ್ನ ಕೇರ್ಫುಲ್ಲಾಗಿ ಇಟ್ಕೊಂಡ್ರೆ ನಿಮಗೆ ಮುಂದೆ ನಾಳೆ ದಿನ ನಿಮ್ಗೆ ಏನಾದ್ರು ಮೊಬೈಲ್ ಫೋನ್ ಕಳೆದೋದ್ರೆ IMEI number ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ನೀವು ಒಂದು ಕಂಪ್ಲೇಂಟ್ ಕೊಡಬೇಕಂದ್ರೂ IMEI number ಬೇಕಾಗುತ್ತೆ. ಓಕೆನಾ? ಸೊ ಈಗ ನಾನು ಕಂಪ್ಲೀಟಾಗಿ ಯಾವ ಥರ ನಿಮ್ಮ ಮೊಬೈಲ್ನ track ಮಾಡ್ಬೋದು ಅನ್ನೋ ಇದನ್ನ ಈಗ ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದರಲ್ಲಿ ಬಂದ್ಬಿಟ್ಟು 5 ಸ್ಟೆಪ್ಸ್ ಇದೆ. ಓಕೆನಾ? ಸೊ 5 ಸ್ಟೆಪ್ನ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ. ಫಸ್ಟ್ ಸ್ಟೆಪ್ಪು, ಇನ್ ಕೇಸ್ ಏನಾದ್ರು ನೀವೆಲ್ಲರೂ ಈ ಹೋಗ್ಬೇಕಾದ್ರೆ ಸಡನ್ನಾಗಿ ನಿಮ್ಮ ಫೋನ್ ಕಳೆದೋಯ್ತು ಅಂದರೆ ನೀವು ಮಾಡಬೇಕಂತ ಫಸ್ಟ್ ಸ್ಟೆಪ್ ಬಂದು ನಿಮ್ಮ ಫೋನ್ನ ನಿಮ್ಮ ನೆಟ್ವರ್ಕ್ ಇರುತ್ತಲ್ಲ, ಏರ್ಟೆಲ್ ಅಥವಾ ಜಿಯೋ ಅಥವಾ ವೋಡಾಫೋನ್, ಸೊ ಯಾವುದೇ ನೆಟ್ವರ್ಕ್ ಇರ್ಬೋದು. ಸೊ ಫಸ್ಟು ನಿಮ್ದು ಯಾವ್ದಾದ್ರು ಆಲ್ಟರ್ನೇಟಿವ್ ಅಥವಾ ನಿಮ್ಮ ಫ್ರೆಂಡ್ಸ್ ಯಾವ್ದಾದ್ರು ಫೋನ್ ಇರ್ತಾರೆ, ಫಸ್ಟ್ ಇಸ್ಕೊಂಡು ಸೊ ನಿಮ್ಮ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿಬಿಟ್ಟು, ಸರ್ ಹಿಂಗೆ ನನ್ನ ಫೋನ್ ಈ ಥರ ಲಾಸ್ ಆಗಿದೆ, ಕಳ್ಕೊಂಡಿದ್ದೀನಿ, ಗೊತ್ತಿಲ್ಲ ಎಲ್ಲೋ ಹೋಗಿ ಎಲ್ಲೋ ಮಿಸ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು, ಸೊ ನಿಮ್ಮದು ಸಿಮ್ ಯಾರ ಹೆಸರು ತೊಗೊಂಡಿರ್ತಾರೋ ಅವ್ರದ್ದು ಅಡ್ರೆಸ್ನೆಲ್ಲ ವೆರಿಫೈ ಮಾಡಿಬಿಟ್ಟು ಫಸ್ಟು ನೀವು ನಿಮ್ಮ ಫೋನ್ನ ಔಟ್ಗೋಯಿಂಗ್ ಕಾಲ್ಸು ಮೆಸೇಜಸ್ನ ಬ್ಲಾಕ್ ಮಾಡಿಸಿ. ಇಲ್ಲ ಅಂದರೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಫಸ್ಟ್ ನೀವು ನಿಮ್ಮ ಕಾಲ್ಸ್ನ ಬ್ಲಾಕ್ ಮಾಡಿಸಿ. ಸ್ಟೆಪ್ ನಂಬರ್ 2. ನೆಕ್ಸ್ಟು ನಿಮ್ಮ ಫೋನ್ನ IMEI number. So ನೀವು ಎಲ್ಲರೂ ಒಂದು ನೀವು ತುಂಬ ಡೈಲಿ ಯೂಸ್ ಮಾಡಿರ್ತಕ್ಕಂಥ ಡೈರಿ ಅಥವಾ ಸೊ ನಿಮ್ಮ ವ್ಯಾಲೆಟಲ್ಲಿ ಎಲ್ಲೋ ಒಂದು ಚೀಟಲ್ಲಿ ನೀವು IMEI number ಬರೆದಿಟ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಎರಡನೇ ಸ್ಟೆಪ್ಪಲ್ಲಿ ನೀವು ನಿಮ್ಮ IMEI number ಇಲ್ಲಿ ಕೆಳಗಡೆ ಕಾಣಿಸ್ತಕ್ಕಂಥ ಒಂದು ವೆಬ್ಸೈಟ್ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಈ ವೆಬ್ಸೈಟಲ್ಲಿ ನಿಮ್ಮ IMEI ನಂಬರ್ನ ನೀವು ರಿಜಿಸ್ಟರ್ ಮಾಡಿಬಿಟ್ಟು, ಸೊ IMEI ನಂಬರ್ನ ಬ್ಲಾಕ್ ಮಾಡಿದರೆ ಸೊ ಆ ಫೋನಲ್ಲಿ ಬೇರೆ ಯಾವುದೇ ಸಿಮ್ಮು ಹಾಕಲಿಕ್ಕೆ ಚಾನ್ಸ್ ಇರಲ್ಲ. ಓಕೆನಾ? ಸೊ ನೀವು ಅಕಸ್ಮಾತ್ ಈಗ ಯಾರಾದ್ರೂ ನಿಮ್ಮ ಫೋನ್ ಕದ್ದಿರೋರು ನಿಮ್ಮ ಸಿಮ್ನ ರೀಪ್ಲೇಸ್ ಮಾಡಿಬಿಟ್ಟು ಬೇರೆ ಸಿಮ್ ಹಾಕೊಂಡು ಯೂಸ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇದೆ.
ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ.
ಸೊ ಈಗ ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥ ವೆಬ್ಸೈಟಲ್ಲಿ ನಿಮ್ಮ IMEI number, ನಿಮ್ಮ ಒರಿಜಿನಲ್ ಮೀನ್ಸ್ ಮೊಬೈಲ್ ನಂಬರ್ ಯಾರ ಹೆಸರು ಇರುತ್ತೋ ಅವ್ರ ಅಡ್ರೆಸ್ ಎಲ್ಲ ಕಂಪ್ಲೀಟಾಗಿ ಡೀಟೇಲ್ಸ್ನ ನೀವು ಎಂಟ್ರಿ ಮಾಡಿಬಿಟ್ಟು ನೀವು ಅದರಲ್ಲಿ ಸಬ್ಮಿಟ್ ಮಾಡ್ತು ಅಂದರೆ ನಿಮ್ಮ IMEI number block ಆಗುತ್ತೆ ಆ ಮೊಬೈಲ್ ನಂಬರಲ್ಲಿ.
ಎಸ್ಪೆಷಲಿ.
ಸೊ ಬೇರೆ ಯಾವುದೇ ಸಿಮ್ ಹಾಕ್ಲಿಕ್ಕೂ ಚಾನ್ಸ್ ಇರಲ್ಲ, ಓಕೆನಾ? ಸ್ಟೆಪ್ ನಂಬರ್ 3, ನೀವು ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ. ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. 5,000 ಫೋನ್ ಹೋದ್ರೆ ಹೋಗ್ಲಿ ಬಿಡಿ, ಇನ್ನೊಂದು ತೊಗೋಬೋದು, 5,000 ದೊಡ್ಡ ಮ್ಯಾಟ್ರ್ ಅಲ್ಲ, ಆಗದೇ ಇರ್ಬೋದು. ಬಟ್ ಆದರೆ ನಿಮ್ಮ ಫೋನ್ ಮಿಸ್ಯೂಸ್ ಆಗೋದನ್ನ ನೀವು ತಪ್ಪಿಸ್ಬೇಕು, ಓಕೆನಾ? ಸೊ ನಿಮ್ಮ ಫೋನ್ನ ತೊಗೊಂಡ್ಬಿಟ್ಟು ಯಾರಾದರೂ ಟೆರರಿಸ್ಟ್ ಆಕ್ಟಿವಿಟೀಸು ಈ ಥರ ಏನಾದ್ರು ಯೂಸ್ ಮಾಡಿಕೊಂಡ್ರೆ ನಾಳೆ ದಿನ ಪೊಲೀಸ್ ನಿಮ್ಮ ಮನೆ ಬಾಗಿಲಿಗೆ ಬರೋದು, ಬೇರೆ ಯಾರ ಮನೆ ಬಾಗಿಲಿಗೆ ಬರೋಲ್ಲ. ಅಂಥ ಟೈಮಲ್ಲಿ ನೀವು ನಾನಿಲ್ಲ ಸರ್, ನನ್ನ ಫೋನ್ ಕಳೆದೋಗಿತ್ತು, ನಾನು FIR ಮಾಡ್ತೀನಿ ಅಂತ ರಿಪೋರ್ಟ್ ನಿಮ್ಮ ಹತ್ರ ಇತ್ತು ಅಂದರೆ you will be safe. ಇಲ್ಲ ಅಂದರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಸೊ ನೀವು ಫೋನ್ ಅಟ್ಲೀಸ್ಟ್ ನಿಮಗೆ ಬೇಡ ಬಿಡು ಅನ್ನೋ ಕನ್ಸರ್ನ್ ಇದ್ರೂ ಸೊ ಒಂದು FIR copy ಮಾಡಿಸಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಸೊ ನೀವು FIR copy ಮಾಡಿಸ್ಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಇರಬೇಕು, ಜೊತೆಗೆ ಆ ಫೋನ್ IMEI number box ಏನಿರುತ್ತೆ ಆ ಬಾಕ್ಸ್ ಇರಬೇಕು. ಸೊ ಆ ಮೂರನ್ನು ಇಟ್ಕೊಂಡು ನೀವು ನಿಯರ್ ಬೈ ಇರ್ತಕ್ಕಂಥ ಯಾವ್ದಾದ್ರು ಪೊಲೀಸ್ ಸ್ಟೇಷನಲ್ಲಿ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಮರೀದೆ FIR ಕಾಪಿಯನ್ನು ಜೆರಾಕ್ಸ್ ತೊಗೊಳೋದು ಮರಿಬೇಡಿ ನೀವು, ಓಕೆನಾ? ಸೊ ಆ ಕಾಪಿ ನಿಮ್ಮ ಹತ್ರ ಯಾವತ್ತೂ ಇರಲೇಬೇಕು, ಓಕೆನಾ? ಇದು 3 ಸ್ಟೆಪ್ಸ್ ಆಯಿತು. ಇನ್ನು ಈಗ 4ನೇ ಸ್ಟೆಪ್ ಬಂದು, ಸೊ ಪ್ರತಿಯೊಂದು ಫೋನಲ್ಲೂ ಟ್ರ್ಯಾಕಿಂಗ್ ಫೆಸಿಲಿಟಿ ಇರುತ್ತೆ, ಓಕೆನಾ? ಸೊ ಕೆಲವು ಫೋನಲ್ಲಿ ಇನ್ಬಿಲ್ಟಾಗಿ ಗೂಗಲ್ದು find my device, hammer security ಅಂತ ಇದೇ ಥರದ ಒಂದು ಥರ್ಡ್ ಪಾರ್ಟೀಸ್ ಅಪ್ಲಿಕೇಶನ್ ಇದೆ. ಸೊ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಬೇಡ ಅಂತ ಜಸ್ಟ್ ಗೂಗಲ್ ಅವ್ರದ್ದೇ ಒಂದು ಗೂಗಲ್ದು ಫೈಂಡ್ my device ಅಂತ ಒಂದು ಆ್ಯಪ್ ಇದೆ. ಇದು ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಸೊ ಈ ಆ್ಯಪ್ನ ನೀವು ತೊಗೊಂಬಿಟ್ಟು ಮೀನ್ಸ್ ಮೊಬೈಲ್ಗೆ ಡೌನ್ಲೋಡ್ ಮಾಡಿಕೊಂಡು, ಸೊ ಇದರಿಂದಾದ್ರೂ ನೀವು ನಿಮ್ಮ ಮೊಬೈಲ್ನ ಮೀನ್ಸ್ track ಮಾಡ್ಬೋದು. ಈ ಅಪ್ಲಿಕೇಶನಲ್ಲಿ ನೀವು ನಿಮ್ಮ ವ್ಯಾಲಿಡ್ ಇರ್ತಕ್ಕಂಥ ಒಂದು ಇಮೇಲ್ ಐಡಿಯಿಂದ ಲಾಗಿನ್ ಆಗಬೇಕು. ಸೊ ಆ ಇಮೇಲ್ ಐಡಿಯಿಂದ ಲಾಗಿನ್ ಆಯಿತು ಅಂದರೆ, ಸೊ ಇನ್ ಕೇಸ್ ನೀವು ನಿಮ್ಮ ಫೋನ್ ಎಲ್ಲರೂ ಕಳೆದ್ರೂ ನಿಮ್ಮ ಫೋನ್ನ ಎಲ್ಲಿದೆ track ಮಾಡ್ಬೋದು. ಆ ಫೋನಲ್ಲಿ ನೀವು ಅಲಾರಾಮ್ಸ್ ಥರ, ಮೀನ್ಸ್ ಡೇಂಜರ್ ಸೈನ್ಸ್ ಥರ ನೀವು ರಿಂಗ್ ಟೋನ್ಸ್ ಥರ ಪ್ಲೇ ಮಾಡ್ಬೋದು. ಸೊ ಆ ಥರ ಪ್ಲೇ ಮಾಡಿದಾಗ ಮೀನ್ಸ್ ಯಾರೆಲ್ಲ ಫೋನ್ ಸಿಕ್ಕಿರುತ್ತೆ, ಅಕಸ್ಮಾತ್ ನಿಮ್ಮ ನಿಯರ್ ಬೈ ಎಲ್ಲಾರು ಇತ್ತು ಅಂದರೆ ನಿಮ್ಗೆ ಸಿಕ್ಕೋ ಚಾನ್ಸಸ್ ಇರುತ್ತೆ. ಮತ್ತು ಇದರಲ್ಲಿ ಇನ್ನೂ ಒಂದು ಆಪ್ಷನ್ ಇದೆ. ಸೊ ಇದರಲ್ಲಿ ನೀವು ಇದರಲ್ಲಿ ನಿಮಗೆ ನೀವು ಬೇರೆ ಒಂದು ಮೇಲ್ ಐಡಿಯಿಂದ ಬೇರೆ ಒಂದು ಬೇರೆ ಫೋನಲ್ಲಿ ಅಥವಾ ಬೇರೆ ಕಂಪ್ಯೂಟರ್ ನೀವು ಲಾಗಿನ್ ಆದಾಗ ನಿಮ್ಮ ಫೋನ್ ಎಲ್ಲಿ ಲೊಕೇಟ್ ಆಗ್ತಾ ಇದೆ ಅಂತ ನಿಮ್ಗೆ ತೋರಿಸುತ್ತೆ. ಸೊ ಅದು ನಿಮಗೆ ನಿಮ್ಮ ನಿಯರ್ ಬೈ ಎಲ್ಲಾರು ಇತ್ತು ಅಂದರೆ ಒಂದು ಫೋನ್ನ track ಮಾಡಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಈ ಥರ ಎಲ್ಲ ನೋಡಿಬಿಟ್ಟು ಈ ಥರ ಎಲ್ಲ ಫೆಸಿಲಿಟಿ ಇದೆ, ನೋಡಿ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಕೊನೆಯದಾಗಿ, ಇನ್ ಕೇಸ್ ನಿಮ್ಮ ಫೋನ್ ತುಂಬಾ ದೂರ ನಿಮಗೆ ರೀಚ್ ಮಾಡೋಕ್ಕಾಗಲ್ಲ, ಸೊ ನಿಮಗೆ ಆ ಫೋನ್ ತೊಗೊಳಕ್ಕಾಗಲ್ಲ, ಸೊ ನಿಮಗೆ ಆ ಫೋನ್ ಸಿಗೋದೇ ಇಲ್ಲ ಅಂತ ಏನಾದ್ರು ನಿಮ್ಗೆ ಕನ್ಫರ್ಮೇಷನ್ ಸಿಕ್ತು ಅಂದರೆ ನಿಮ್ಮ ಫೋನಲ್ಲಿರ್ತಕ್ಕಂಥ ಫೋಟೋಸ್ ಆಗಲಿ ಪ್ರತಿಯೊಂದನ್ನು ನೀವು ಡಿಲೀಟ್ ಮಾಡೋ ಆಪ್ಷನ್ ಇದೆ, ಓಕೆನಾ? ಸೊ ಇದೇನು ಫೈಂಡ್ my device option ಇದೆಯಲ್ಲ, ಇದರಲ್ಲಿ ಮೂರನೇ ಸ್ಟೆಪ್ಸ್ ಬರುತ್ತೆ. ಸೊ ಈ ಮೂರನೇ ಸ್ಟೆಪ್ಸಲ್ಲಿ ಎರೇಸ್ my all data ಅಂತ ಇರುತ್ತೆ. ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದೇ ಥರ ನೋಡಿ, ಇದರಲ್ಲಿ ಎರೇಸ್ ಆಲ್ ಡೇಟಾ ಅಂತ ಇದೆ. ಸೊ ನೀವು ಎರೇಸ್ ಆಲ್ ಡೇಟಾ ಅಂತಂದರೆ ನಿಮ್ಮ ಫೋನಲ್ಲಿರ್ತಕ್ಕಂಥ ಫೋಟೋಸ್ ಇರ್ಬೋದು, ಕಾಂಟ್ಯಾಕ್ಟ್ಸ್ ಇರ್ಬೋದು, ಏನೇ ಇರ್ಬೋದು, ಏನೇ ಡೇಟಾಸ್ ಇದ್ರೂ ಫುಲ್ ಡಿಲೀಟ್ ಮಾಡುತ್ತೆ. ಸೊ ನಿಮ್ಮ ಡೇಟಾದು ಬೇರೆಯವ್ರಿಗೆ ಮಿಸ್ಯೂಸ್ ಮಾಡ್ಕೊಳಕ್ಕೆ ಆಗಲ್ಲ, ಓಕೆನಾ? ಸೊ ಇದು ನೋಡಿ, ಈ ಥರ ಮಾಡ್ಕೊಳ್ಳಿ. ಈ ಯಾರಿಗೆ ಇದು ನಿಮಗೆ last option erase my data. So before that ನಿಮ್ಮ ಫೋನ್ ಸಿಗುತ್ತಾ ಅಂತ ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಸೊ ಸಿಕ್ಕಿಲ್ಲ ಅಂದರೆ ಬೇರೆ ಆಪ್ಷನ್ ಇಲ್ಲ, ನೀವು ಫೋನಲ್ಲಿರ್ತಕ್ಕಂಥ ಡೇಟಾನೆಲ್ಲ ನೀವು ಎರೇಸ್ ಮಾಡಬೇಕು. ಸೊ ದಯವಿಟ್ಟು ಯಾರೆಲ್ಲ ನಿಮ್ಮ ಫೋನ್ ಕಳ್ಕೊಂಡಿದ್ದೀರಾ, ದಯವಿಟ್ಟು ಯಾರನ್ನೂ ಬಿಡು ಫೋನ್ ಹೋಗಲಿ, ಹೋದ್ರೆ ಹೋಗಲಿ ಬಿಡು ಅಂತ ನೀವು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ಈಗ ತುಂಬ ಆ್ಯಕ್ಟಿವಿಟೀಸ್ ಎಲ್ಲ ಬೆಂಗಳೂರು, ಎಸ್ಪೆಷಲಿ ಬೆಂಗಳೂರಲ್ಲಿ ನಡೀತಾ ಇದೆ. ಸೊ ನಿಮ್ಮ ಫೋನ್ ಏನಾದ್ರು ಮಿಸ್ಯೂಸ್ ಆಯಿತು ಅಂದರೆ ನಾಳೆ ದಿನ ಪೊಲೀಸ್ ನಿಮ್ಮ ಮನೆಗೆ ಬರ್ತಾರೆ. ಮಾಡೋ ವಿಡಿಯೋ 10 ಜನದಲ್ಲಿ ಅಟ್ಲೀಸ್ಟ್ ಒಬ್ರಿಗಾದ್ರೂ ಇಬ್ಬರಿಗಾದ್ರೂ ಒಂದು ಅವೇರ್ನೆಸ್ ಬರುತ್ತೆ ಅನ್ನೋ ಕಾರಣದಿಂದ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಿಮ್ಗೆ ಯಾರಾದ್ರೂ ಯೂಸ್ಫುಲ್ ಆಯಿತು ಅಂದರೆ ಈ ವಿಡಿಯೋ ನಿಮಗೊಂದು ಈ ವಿಡಿಯೋದೊಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ if ಸಾಧ್ಯವಾದ ಒಂದು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ನೀವು ಮಾಡೋ ಸಬ್ಸ್ಕ್ರೈಬು ನನಗೊಂದು ಎನ್ಕರೇಜ್ಮೆಂಟ್ ಸಿಗುತ್ತೆ, ಇನ್ನು ನೆಕ್ಸ್ಟ್ ಮುಂದಿನ ವೀಡಿಯೋ ಮಾಡಲಿಕ್ಕೆ ನನಗೊಂದು ಎನ್ಕರೇಜ್ಮೆಂಟ್ ಸಿಗುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ರಿಗೂ ತುಂಬ thanks, ಧನ್ಯವಾದಗಳು.